ಅಯೋಧ್ಯೆಯಲ್ಲಿ ರಾಮನ ವನವಾಸದ ಸುದ್ದಿ ಬಿದ್ದ ಕೂಡಲೇ ರಾಜಮಹಲ್, ಪ್ರಜೆಗಳು ಎಲ್ಲೆಡೆ ದುಃಖದ ಛಾಯೆ ಆವರಿಸಿತು. ದಶರಥ ಮಹಾರಾಜನು ರಾಮನನ್ನು ಕಳೆದುಕೊಂಡ ದುಃಖದಿಂದ ವಿಚಲಿತರಾಗಿ ಎದ್ದು ನಿಲ್ಲಲಾಗದೆ ಹಾಸಿಗೆಯಲ್ಲೇ ಬಿದ್ದರು. ಸೀತೆಯು ರಾಮನೊಂದಿಗೆ ನಿರ್ಭಯವಾಗಿ ವನವಾಸಕ್ಕೆ ಹೊರಟಿದ್ದ ದೃಶ್ಯವು ಜನರ ಮನದಲ್ಲಿ ಮೂಡಿತ್ತು. ದಶರಥನು ಕೈಕೇಯಿಗೆ ಕೊಟ್ಟ ಮಾತು ತಪ್ಪಿಸಲಾಗದಿರುವ ಕಾರಣ ತನ್ನ ಪ್ರೀತಿಪಾತ್ರ ಪುತ್ರನನ್ನು ಕಳೆದುಕೊಂಡಿದ್ದೇನೆ ಎಂಬ ಪಾಶ್ಚಾತ್ತಾಪದಿಂದ ಕಳೆಯುತ್ತಿದ್ದ. ಅವರು ರಾತ್ರಿ ಕಣ್ಣು ಮುಚ್ಚಲಾಗದೆ ರಾಮ ರಾಮ ಎಂದು ನಿಟ್ಟುಸಿರು ಬಿಡುತ್ತಿದ್ದರು. ಅವರ ಹೃದಯ ರಾಮನ ಚಿಂತನೆಯಲ್ಲೇ ನೆನಪಿನಿಂದ ಹಳೆಯ ಘಟನೆಯೊಂದು ಎದ್ದು ಬರುತ್ತದೆ, ಶ್ರವಣಕುಮಾರನ ಮರಣ. ಯುವನಾಗಿದ್ದಾಗ ದಶರಥನು ಒಂದು ದಿನ ಬೇಲೆಯೊಳಗೆ ನಿರ್ದಿಷ್ಟ ಗುರಿಯಿಲ್ಲದೆ ಬಾಣವನ್ನು ಹಾರಿಸಿದಾಗ ಅದು ಶ್ರವಣಕುಮಾರನಿಗೆ ತಗುಲಿ ಅವನು ಮೃತನಾದ. ಆತನ ಪಿತೃಮಾತೃಗಳು ತಮ್ಮ ಮಗನನ್ನು ಕಳೆದುಕೊಂಡು ಅವರ ಮೇಲೊಂದು ಶಾಪ ಹಾಕಿದರು, ನೀನು ಕೂಡ ಮಗನ ವಿಷಾದದಿಂದಲೇ ಮರಣ ಹೊಂದುವೆ. ದಶರಥನಿಗೆ ಈ ಘಟನೆಯ ನೆನಪಾಗುತ್ತಿದ್ದುದು ಈಗ ಆತನು ಅನುಭವಿಸುತ್ತಿದ್ದ ದುಃಖಕ್ಕೆ ಕಾರಣವಾಗಿದೆ. ರಾಮನ ನೆನಪಿನಲ್ಲಿ ತೀವ್ರ ವಿಸ್ಮಯದೊಂದಿಗೆ ಹಾಸಿಗೆಯ ಮೇಲೆ ಬಿದ್ದ ದಶರಥನು ಕಣ್ಣೀರು ಹಾಕುತ್ತಾ ಕೊನೆಗೆ ರಾಮನ ನಾಮಸ್ಮರಣೆ ಮಾಡುತ್ತಾ ತಮ್ಮ ಪ್ರಾಣ ಬಿಟ್ಟರು. ಮಹಾರಾಜನ ಸಾವಿನಿಂದ ಸರ್ವ ಅಯೋಧ್ಯೆ ಕಂಬನಿಗೆ ಒಳಗಾಯಿತು. ದಶರಥನ ಅಂತ್ಯಕ್ರಿಯೆಯನ್ನು ಗುರುವರು ವಶಿಷ್ಠ ಮತ್ತು ರಾಜ ಮನೆಯವರ ಸಹಾಯದಿಂದ ನೆರವೇರಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ರಾಮನಿಗೆ ಇಲ್ಲದಿರುವುದು ಎಲ್ಲರ ಮನವನ್ನು ತೀವ್ರವಾಗಿ ನೋಯಿಸಿತು. ಭರತನಿಗೂ ಈ ದುರಂತದ ಸುದ್ದಿ ತಿಳಿಸಲು ತುರ್ತು ದೂತನು ಕೇಕಯ ದೇಶಕ್ಕೆ ಕಳಿಸಲಾಗುತ್ತದೆ. ಭರತನಿಗೆ ತಂದೆಯ ಮೃತ್ಯುವಿನ ಸುದ್ದಿಯು ತಲುಪಿದಾಗ ಅವರು ತೀವ್ರ ವಿಷಾದದಿಂದ ಬೇಸರಗೊಂಡು ತಕ್ಷಣವೇ ಅಯೋಧ್ಯೆಯತ್ತ ಪ್ರಯಾಣ ಆರಂಭಿಸುತ್ತಾರೆ. ತಾನಿಲ್ಲದ ವೇಳೆ ರಾಜಮಹಾನೆಯಲ್ಲೇ ಇಂತಹ ಭೀಕರ ಘಟನೆ ನಡೆದಿರುವುದು ಅವರಿಗೆ ತುಂಬಾ ನೋವುಂಟು ಮಾಡುತ್ತದೆ. ಭರತನೊಂದಿಗೆ ಶತ್ರುಘ್ನನು ಮತ್ತು ಅವನ ಸಂಗಡ ಹೆಚ್ಚಿನ ಮಂತ್ರಿಗಳು, ವಾಹನಗಳು ಸಹಿತ ರಾಜಪಥದಲ್ಲಿ ಪ್ರಯಾಣಿಸುತ್ತಾರೆ. ಮಾರ್ಗದಲ್ಲಿಯೇ ಜನರಿಂದ ದಶರಥನ ಮೃತ್ಯುವಿನ ಹಾಗೂ ರಾಮನ ವನವಾಸದ ಸತ್ಯಕಥೆ ತಿಳಿದು ಭರತನ ಮನಸ್ಸು ಚಲಿಸುತ್ತದೆ. ಅಯೋಧ್ಯೆಗೆ ಬಂದು ರಾಜಮಹಲದಲ್ಲಿ ತಾಯಿ ಕೈಕೆಯನ್ನು ಭೇಟಿಯಾದಾಗ ಕೈಕೆಯು ರಾಮನ ವನವಾಸ ಹಾಗೂ ಭರತನ ಆಸ್ಥಾನಾರೋಹಣದ ಬಗ್ಗೆ ಹೆಮ್ಮೆಪಟ್ಟು ಮಾತನಾಡುತ್ತಾಳೆ. ಆದರೆ ಭರತನು ಕ್ರೋಧದಿಂದ ತಾಯಿಯನ್ನು ಕಣ್ತುಂಬಿ ತಿರಸ್ಕರಿಸುತ್ತಾನೆ. ನಾನು ರಾಜಸಿಂಹಾಸನವನ್ನು ತಿರಸ್ಕರಿಸುತ್ತೇನೆ, ನಾನು ರಾಮನ ಒಡನಾಡಿ ಅಲ್ಲದೆ ರಾಜನಾಗಲಾರೆ. ಭರತನ ಮನಸ್ಸು ರಾಮನ ಪಾದಪಥಕ್ಕೆ ಬದ್ಧವಾಗುತ್ತದೆ. ಅವನು ರಾಜಋಷಿಗಳ ಅನುಮತಿಯೊಂದಿಗೆ ರಾಮನನ್ನು ವನವಾಸದಿಂದ ಕರೆತರಲು ನಿರ್ಧಾರ ಮಾಡುತ್ತಾನೆ. ಶತ್ರುಘ್ನನು ಮತ್ತು ಹಲವು ಮಂತ್ರಿಗಳು ಹಾಗೂ ಅಯೋಧ್ಯೆಯ ಜನರ ತಂಡವು ಭರತನೊಂದಿಗೆ ಚಿತ್ರಕೂಟದತ್ತ ಪ್ರಯಾಣಕ್ಕೆ ಸಜ್ಜಾಗುತ್ತದೆ. ಭರತನ ಮೆರವಣಿಗೆ ಚಿತ್ರಕೂಟದತ್ತ ಸಾಗುತ್ತದೆ. ಮಾರ್ಗದಲ್ಲಿ ರಾಮನ ಸ್ಮರಣೆ, ಅವನ ಪುನರಾಗಮನದ ಬಯಕೆ ಮತ್ತು ಭರತನ ಧರ್ಮನಿಷ್ಠೆ ಜನರ ಹೃದಯಗಳಲ್ಲಿ ಭಕ್ತಿಯನ್ನು ಹುಟ್ಟಿಸುತ್ತದೆ. ಅವರು ರಾಮನ ದರ್ಶನಕ್ಕಾಗಿ ಆಸೆ ತೋಡುತ್ತಾ ಮುಂದುವರಿಯುತ್ತಾರೆ. ಚಿತ್ರಕೂಟದಲ್ಲಿ ರಾಮ, ಲಕ್ಷ್ಮಣ, ಸೀತೆಯೊಂದಿಗೆ ಶಾಂತ ಜೀವನ ನಡೆಸುತ್ತಿದ್ದಾಗ ಭರತನ ಮೆರವಣಿಗೆ ಧೂಳಿನಿಂದ ಆ ಆಲಯವನ್ನು ಆವರಿಸುತ್ತದೆ.
ರಾಮನು ಜನದಟ್ಟಣೆಯೊಡನೆ ಏನಾದರೂ ಅಪರೂಪವಾದ ಘಟನೆ ಸಂಭವಿಸುತ್ತಿದೆಯೆಂಬ ಆತಂಕದಲ್ಲಿರುತ್ತಾನೆ. ಭರತನ ಬರುವ ಬಗ್ಗೆ ತನಗೆ ತಕ್ಷಣವೇ ತಿಳಿಯುತ್ತದೆ. ಭರತನು ರಾಮನ ಪಾದಗಳ ಬಳಿ ಬಿದ್ದು ಕಣ್ಣೀರು ಹಾಕುತ್ತಾ ಪಿತೃವಿಯೋಗದ ದುಃಖವನ್ನು ಪ್ರಸ್ತಾಪಿಸಿ, ರಾಜ್ಯವನ್ನು ನಾನು ನಿರಾಕರಿಸುತ್ತೇನೆ, ನೀನೇ ನಮ್ಮ ನಿಕಟ ರಾಜನು ಎಂದು ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಾನೆ. ರಾಮನು ತಮ್ಮ ವ್ರತವನ್ನು ಮುರಿಯುವುದಿಲ್ಲ ಎಂದು ಸುಸ್ಪಷ್ಟವಾಗಿ ತಿಳಿಸುತ್ತಾನೆ. ರಾಮನು ತನ್ನ ವಚನವ್ರತವನ್ನು ವಿವರಿಸಿ, ತಂದೆ ಕೊಟ್ಟ ಮಾತನ್ನು ಮೀರಿ ರಾಜಸಿಂಹಾಸನಕ್ಕೆ ಬರಲಾಗದು ಎಂದು ಭರತನಿಗೆ ತಿಳಿಸುತ್ತಾನೆ. ಭರತನು ತನ್ನ ಧರ್ಮನಿಷ್ಠೆಯನ್ನು ಪ್ರತಿಪಾದಿಸುತ್ತಾನೆ. ಈ ಸಂವಾದವು ಬ್ರಾಹ್ಮಣರು, ಋಷಿಗಳು, ದೇವತೆಗಳಿಗೂ ಮಾದರಿಯಾಗುತ್ತದೆ. ರಾಮನು ತಾವು ದಶರಥನ ಆಜ್ಞೆಗೆ ಬದ್ಧರಾದ್ದರಿಂದ 14 ವರ್ಷ ವನವಾಸವನ್ನೇ ಅನುಸರಿಸುತ್ತೇನೆ ಎಂದು ಹೇಳುತ್ತಾನೆ. ಭರತನ ಶ್ರದ್ಧೆ ನೋಡಿ ರಾಮನು ತನ್ನ ಪಾದುಕೆಯನ್ನು ಭರತನಿಗೆ ನೀಡುತ್ತಾನೆ. ಪಾದುಕೆಯನ್ನು ರಾಜ್ಯದ ನಿಯಾಮಕರಾಗಿ ನೇಮಿಸಿ ತಾವು ಹಸ್ತಕ್ಷೇಪ ಮಾಡುವುದಿಲ್ಲ ಎನ್ನುತ್ತಾನೆ. ರಾಮನನ್ನು ವನವಾಸದಿಂದ ಬಲವಂತವಾಗಿ ಕರೆತರದೆ ಪಾದುಕೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಭರತನು ನಂದಿಗ್ರಾಮಕ್ಕೆ ಹಿಂದಿರುಗುತ್ತಾನೆ. ಅಲ್ಲಿ ಕೇಸರಿಯ ವಸ್ತ್ರ ಧರಿಸಿ ತಪಸ್ಸಿನ ಜೀವನ ಕೈಗೊಂಡು ಪಾದುಕಾ ಪಾಠದಿಂದ ರಾಜ್ಯದ ಆಡಳಿತ ನಡೆಸುತ್ತಾನೆ. ಚಿತ್ರಕೂಟದಲ್ಲಿ ಭರತನ ಭೇಟಿಯಾದ ನಂತರ ರಾಮನು ಮುಂದೆ ಪಂಚವಟಿ ಪ್ರದೇಶಕ್ಕೆ ಸಾಗುತ್ತಾನೆ. ಪಂಪಾ ನದಿಯ ಸಮೀಪದಲ್ಲಿ ತಪೋವನವನ್ನು ಕಟ್ಟಿಕೊಂಡು ಲಕ್ಷ್ಮಣನ ಸಹಾಯದಿಂದ ಅರಣ್ಯದ ವೈರಾಗ್ಯ ಜೀವನವನ್ನು ಮುಂದುವರಿಸುತ್ತಾನೆ. ಒಂದು ದಿನ ಪಂಚವಟಿಯಲ್ಲಿ ಶೂರ್ಪಣಖೆ ಎಂಬ ರಾಕ್ಷಸಿ ಬಂದು ರಾಮನ ಸುಂದರತೆಗಾಗಿ ಮೋಹಿತರಾಗುತ್ತಾಳೆ. ರಾಮನು ಸೀತೆಯಿರುವುದರಿಂದ ತಿರಸ್ಕರಿಸುತ್ತಾನೆ. ಶೂರ್ಪಣಖೆ ಲಕ್ಷ್ಮಣನ ಬಳಿಗೆ ಹೋಗಿ ಪ್ರೀತಿಯ ಪ್ರಸ್ತಾಪ ಮಾಡುತ್ತಾಳೆ. ಲಕ್ಷ್ಮಣನು ನಗೆ ಮಾಡುತ್ತಾ ಅವಳನ್ನು ತಿರಸ್ಕರಿಸುತ್ತಾನೆ. ಕೋಪಗೊಂಡ ಶೂರ್ಪಣಖೆ ಸೀತೆಯ ಮೇಲೆ ದಾಳಿ ಮಾಡುತ್ತಾಳೆ. ಲಕ್ಷ್ಮಣನು ಶಸ್ತ್ರದಿಂದ ಅವಳ ನಾಸಿಕೆಯನ್ನು ಕಡಿದು ಶಿಕ್ಷೆ ನೀಡುತ್ತಾನೆ. ಆಕೆಯು ಕಿರುಚುತ್ತಾ ತನ್ನ ಸಹೋದರ ರಾಕ್ಷಸ ಖರ ಮತ್ತು ದೂಷಣನ ಬಳಿಗೆ ಓಡುತ್ತಾಳೆ. ಶೂರ್ಪಣಖೆಯ ಅವಸ್ಥೆ ನೋಡಿ ಖರನು ತನ್ನ 14,000 ರಾಕ್ಷಸರು ಸೇರಿದಂತೆ ರಾಮನ ಮೇಲೆ ಆಕ್ರಮಣ ನಡೆಸುತ್ತಾನೆ. ರಾಮನು ಧೈರ್ಯದಿಂದಲೇ ಎಲ್ಲ ರಾಕ್ಷಸರುಗಳನ್ನು ಒಬ್ಬನೇ ವಧಿಸುತ್ತಾನೆ. ಈ ವಿಜಯದಿಂದ ರಾಮನ ಪರಾಕ್ರಮ ಅರಣ್ಯವಾಸದ ಋಷಿಗಳಿಗೂ ತಿಳಿಯುತ್ತದೆ. ಶೂರ್ಪಣಖೆ ತನ್ನ ಲಜ್ಜೆ, ಕೋಪ, ವಧೆಯ ಕತೆಗಳನ್ನು ತನ್ನ ಸಹೋದರನಾದ ಲಂಕಾಪುರದ ರಾಕ್ಷಸರಾಜ ರಾವಣನಿಗೆ ತಿಳಿಸುತ್ತದೆ. ರಾವಣನು ಸೀತೆಯ ವಿಚಾರ ತಿಳಿದಾಗ ಆಕೆಯನ್ನು ಹರಣ ಮಾಡುವ ನಿರ್ಧಾರ ಮಾಡುತ್ತಾನೆ. ಇದು ರಾಮ ರಾವಣ ಸಂಘರ್ಷದ ಆರಂಭ. ರಾವಣನು ಸೀತೆಯ ಹರಣದ ಯೋಚನೆ ಮಾಡಿ ತನ್ನ ಮಂತ್ರಿಯ ಮಾರೀಚನ ಬಳಿಗೆ ಹೋಗುತ್ತಾನೆ. ಮಾರೀಚನು ಹಿಂದಿನಾಗಿದ್ದ ರಘುಕುಲ ಶೂರರಾಮನ ಪರಾಕ್ರಮವನ್ನು ನೆನಪಿಸಿಕೊಂಡು ರಾಮನಿಗೆ ವಿರೋಧಿಸುತ್ತಿದ್ದರೆ ಮರಣ ನಿಶ್ಚಿತ ಎಂದು ಎಚ್ಚರಿಸುತ್ತಾನೆ. ಆದರೆ ರಾವಣ ತನ್ನ ಯೋಜನೆಯ ಮೇಲೆ ಅಡಿಗಲ್ಲಿಟ್ಟಿರುತ್ತಾನೆ. ಮಾರೀಚನು ರಾವಣನ ಆಜ್ಞೆಯಿಂದ ಚಿನ್ನದ ಹರಣ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಸುಂದರವಾದ ಆ ಹರಣವನ್ನು ಕಂಡ ಸೀತೆ ರಾಮನಿಗೆ ಕೇಳುತ್ತಾಳೆ, ಈ ಹರಣವನ್ನು ನಾನು ಇಚ್ಛಿಸುತ್ತೇನೆ.
ರಾಮನು ಅದರ ಬೆನ್ನೆ ಮುಂದೆ ಓಡುತ್ತಾನೆ. ರಾಮನು ಮಾರೀಚ ಹರಣವನ್ನು ಬೆನ್ನುಹತ್ತಿ ಬಾಣವಿಟ್ಟು ಆತನನ್ನು ಬಡಿತ್ತಾನೆ. ಮಾರೀಚನು ಸಾಯುವ ಮುನ್ನ "ಲಕ್ಷ್ಮಣ, ಸೀತೆ" ಎಂದು ರಾಮನ ಧ್ವನಿಯಲ್ಲಿ ಕೂಗುತ್ತಾನೆ. ಇದನ್ನು ಕೇಳಿ ಸೀತೆ ಹೆದರುತ್ತಾಳೆ. ಸೀತೆಗೆ ರಾಮನ ಅಪಾಯದ ಭಯ ಉಂಟಾಗುತ್ತದೆ. ಅವಳು ಲಕ್ಷ್ಮಣನನ್ನು ಕಳಿಸುತ್ತಾಳೆ. ಲಕ್ಷ್ಮಣನು ಏನೂ ಅಪಾಯವಿಲ್ಲ ಎಂದು ಮನವರಿಕೆ ಕೊಡುತ್ತಾನೆ. ಆದರೆ ಸೀತೆಯ ತೀವ್ರ ಹಿತಾಶಯದಿಂದ ಕೊನೆಗೆ ಅವನು ಹೋಗಲು ಒಪ್ಪುತ್ತಾನೆ. ಲಕ್ಷ್ಮಣನು ಹೊರಟಿದ್ದ ಸಮಯದಲ್ಲಿ ರಾವಣನು ಭಿಕ್ಷುಕನ ರೂಪದಲ್ಲಿ ಸೀತೆಯ ಬಳಿ ಬರುತ್ತಾನೆ. ಅವಳು ಆತಿಥ್ಯ ನೀಡಿದ ಮೇಲೆ ಆತನ ಅಸಲಿ ರೂಪವನ್ನು ತೋರಿಸಿ ಆಕೆಯನ್ನು ಲಂಕೆಗೆ ಹರಣ ಮಾಡುತ್ತಾನೆ. ಆ ಸಮಯದಲ್ಲಿ ಜಟಾಯು ಪಕ್ಷಿ ಅವರ ಹತ್ತಿರ ಬರುತ್ತದೆ. ಜಟಾಯು ರಾವಣನ ವಿರೋಧವಾಗಿ ಹೋರಾಟ ಮಾಡುತ್ತಾನೆ. ಆತನ ಬಲವನ್ನು ಕಡಿಸಲು ಯತ್ನಿಸುತ್ತಾನೆ. ಆದರೆ ರಾವಣನು ಆತನ ಪಂಖಗಳನ್ನು ಕತ್ತರಿಸಿ ಜಟಾಯುವನ್ನು ಭೂಮಿಗೆ ಬೀಳಿಸುತ್ತಾನೆ. ಸೀತೆಯು ನೋವಿನಿಂದ ರೋದಿಸುತ್ತಾ ತನ್ನ ಭೂಮಾತೆ ತಾಯಿಗೆ ಮೊರೆಹೋಗುತ್ತಾಳೆ. ರಾಮನು ಹರಣವನ್ನು ಬೇಟೆ ಮಾಡಿದ ನಂತರ ಹಿಂದಿರುಗಿದಾಗ ಸೀತೆ ಮನೆವಾಸದಲ್ಲಿಲ್ಲ ಎಂಬುದನ್ನು ಕಾಣುತ್ತಾನೆ. ಆತನು ತೀವ್ರ ಕೋಪ ಮತ್ತು ದುಃಖದಿಂದ ದಡಪಟಲಾಗುತ್ತಾನೆ. ಲಕ್ಷ್ಮಣನೊಂದಿಗೆ ಸೀತೆಯ ಹತ್ತಿರ ಹುಡುಕಲು ಪ್ರಾರಂಭಿಸುತ್ತಾನೆ. ಅರಣ್ಯದಲ್ಲಿ ನರಳುತ್ತಿರುವ ಜಟಾಯುವನ್ನು ಕಂಡು ರಾಮನು ಶೋಕಿಸುತ್ತಾನೆ. ಜಟಾಯು ತನ್ನ ಕೊನೆಯ ಉಸಿರಿನಲ್ಲಿ ಸೀತೆಯ ಹರಣದ ಕಥೆಯನ್ನು ವಿವರಿಸುತ್ತಾನೆ. ರಾಮನು ಜಟಾಯುವನ್ನೊಬ್ಬ ಧರ್ಮಯೋಧನೆಂದು ಗೌರವದಿಂದ ಅಂತ್ಯಸಂಸ್ಕಾರ ಮಾಡುತ್ತಾನೆ. ಜಟಾಯುವು ಸೀತೆಯ ಹರಣದ ದಿಕ್ಕು ತಿಳಿಸಿದ ನಂತರ ರಾಮ ಲಕ್ಷ್ಮಣರು ಶಬರಿಯ ಆಶ್ರಮಕ್ಕೆ ಆಗಮಿಸುತ್ತಾರೆ. ಶಬರಿ ಪರಮ ಭಕ್ತಿಯಿಂದ ರಾಮನಿಗೆ ಸ್ವಾಗತ ನೀಡಿ, ತನ್ನ ಭಕ್ತಿಯ ಫಲವಾಗಿ ಅವನ ದರ್ಶನ ಪಡೆದ ಸಂತೋಷದಲ್ಲಿ ವಿಳಾಸ ನೀಡುತ್ತಾಳೆ, ಕಿಷ್ಕಿಂದೆಯ ಕಡೆಗೆ ಹೋಗು ಎಂದು. ಶಬರಿಯ ಮಾರ್ಗದರ್ಶನದಂತೆ ರಾಮನು ಕಿಷ್ಕಿಂದೆಗೆ ಹೋಗುವ ನಿರ್ಧಾರ ಮಾಡುತ್ತಾನೆ. ಅಲ್ಲಿಯ ವಾನರ ರಾಜ ಸುಗ್ರೀವನ ಜೊತೆ ಮೈತ್ರಿ ಮಾಡಿಕೊಳ್ಳುವ ಆಲೋಚನೆ ಮೂಡುತ್ತದೆ. ಸೀತೆಯನ್ನು ಹುಡುಕುವ ಹೊಸ ಹಾದಿಗೆ ಇವರು ಕಾಲಿಡುತ್ತಾರೆ. ರಾಮನು ಲಕ್ಷ್ಮಣನೊಂದಿಗೆ ಕಿಷ್ಕಿಂದೆಯ ಅರಣ್ಯ ಪ್ರದೇಶವನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ವಾನರರಾದ ಸುಗ್ರೀವ ಮತ್ತು ಹನುಮಂತನನ್ನು ಭೇಟಿಯಾಗುತ್ತಾರೆ. ಹನುಮಂತನು ರಾಮನ ಧರ್ಮಬದ್ಧತೆಯನ್ನು, ಶಕ್ತಿಯನ್ನು ಗುರುತಿಸಿ ಅವರನ್ನು ಸುಗ್ರೀವನ ಬಳಿ ಕರೆದುಕೊಂಡು ಹೋಗುತ್ತಾನೆ. ರಾಮ ಮತ್ತು ಸುಗ್ರೀವ ಪರಸ್ಪರ ಸ್ನೇಹದ ಬಂಧನಕ್ಕೆ ಬದ್ಧರಾಗುತ್ತಾರೆ. ಸುಗ್ರೀವನು ತನ್ನ ಶತ್ರು ವಾಲಿಯ ಬಗ್ಗೆ ಹೇಳುತ್ತಾನೆ. ರಾಮನು ಸಹಾಯ ಮಾಡುವ ಭರವಸೆ ನೀಡುತ್ತಾನೆ ಮತ್ತು ಡೋಯಿ ಆಗಿ ಸುಗ್ರೀವನು ಸೀತೆಯ ಶೋಧನೆಗೆ ತನ್ನ ವಾನರ ಸೇನೆಯನ್ನು ನೀಡಲು ಒಪ್ಪುತ್ತಾನೆ. ರಾಮನು ಹತ್ತುಕೊಂಡ ತಂತ್ರದಂತೆ ಸುಗ್ರೀವನು ವಾಲಿಯನ್ನು ಎದುರಿಸಲು ಸಜ್ಜಾಗುತ್ತಾನೆ. ಮೊದಲ ಯುದ್ಧದಲ್ಲಿ ರಾಮನು ವಾಲಿಯನ್ನು ಗುರುತಿಸದೆ ಬಾಣ ಬಿಡುವುದಿಲ್ಲ. ಎರಡನೇ ಯುದ್ಧದಲ್ಲಿ ಸ್ಪಷ್ಟ ಗುರುತು ನೀಡಿ ರಾಮನು ವಾಲಿಯ ಹೃದಯವನ್ನೇ ಬಾಣದಿಂದ ತಿವಿದು ಸಾಯಿಸುತ್ತಾನೆ. ಮಳೆಗಾಲದ ನಂತರ ಸುಗ್ರೀವನು ಸೀತೆಯ ಹುಡುಕಾಟವನ್ನು ಮರೆಯುತ್ತಿದ್ದಾನೆ. ರಾಮನು ವಿಷಾದದಿಂದ ಲಕ್ಷ್ಮಣನನ್ನು ಕಳಿಸಿ ಸುಗ್ರೀವನನ್ನು ಎಚ್ಚರಿಸುತ್ತಾನೆ. ತಕ್ಷಣವೇ ಹನುಮಂತನ ನೇತೃತ್ವದಲ್ಲಿ ವಿವಿಧ ದಿಕ್ಕುಗಳಲ್ಲಿ ಶೋಧನಾ ದಳಗಳನ್ನು ಕಳಿಸಲಾಗುತ್ತದೆ. ಹನುಮಂತ ಜಾಂಬವಂತ, ಅಂಗದ ಮೊದಲಾದವರು ದಕ್ಷಿಣದ ಕಡೆಗೆ ಸೀತೆಯ ಶೋಧನೆಗೆ ತೆರಳುತ್ತಾರೆ. ಪ್ರಯಾಣದ ವೇಳೆ ಅವರು ಪಂಪಾ ಪುಷ್ಕರಿಣಿ, ಬೆಟ್ಟಗಳು, ತೀರ ಪ್ರದೇಶಗಳನ್ನು ದಾಟುತ್ತಾರೆ. ಅವರು ಆಕಳಿಸಲು ಶಕ್ತಿಯ ಭಾವದಿಂದ ಸಾಗುತ್ತಾರೆ. ವಾನರ ಸೇನೆ ದಕ್ಷಿಣ ದಿಕ್ಕಿನಲ್ಲಿ ಆಳವಾದ ಸಮುದ್ರದ ಸಮೀಪ ತಲುಪುತ್ತದೆ. ಅಲ್ಲೇ ಸಂಪಾತಿ ಎಂಬ ಜಟಾಯುವ ಸಹೋದರ ಪಕ್ಷಿಯು ವಾಸಿಸುತ್ತಾನೆ. ರಾಮನ ಕುರಿತು ಜಟಾಯುವ ತಂಬಿಟ್ಟಿದ್ದ ನಿಷ್ಠೆಯಿಂದ ಸಂಪಾತಿ ಸಹಕರಿಸುತ್ತಾನೆ. ಸಂಪಾತಿಯ ದೃಷ್ಟಿ ಶಕ್ತಿಯಿಂದ ಲಂಕಾದರ್ಶನ ನಡೆಯುತ್ತದೆ. ಅಲ್ಲಿ ಸೀತೆಯು ಅಶೋಕವನದಲ್ಲಿ ದುಃಖದಿಂದಿರುವುದು ಸಂಪಾತಿಗೆ ಗೋಚರವಾಗುತ್ತದೆ. ಈ ಮಾಹಿತಿಯಿಂದ ಹನುಮಂತ ಉತ್ಸಾಹಪೂರ್ಣವಾಗಿ ಲಂಕೆಗೆ ಪಾರಾಗಲು ಸಜ್ಜಾಗುತ್ತಾನೆ. ಜಾಂಬವಂತನು ಹನುಮಂತನಿಗೆ ತನ್ನ ಪರಾಕ್ರಮವನ್ನು ನೆನಪಿಸುತ್ತಾನೆ. ಹನುಮಂತನು ತನ್ನ ಶಕ್ತಿಯ ಭಾವದಿಂದ ಸಮುದ್ರವನ್ನು ದಾಟಲು ನಿರ್ಧರಿಸುತ್ತಾನೆ. ಎಲ್ಲ ವಾನರರು ಹರ್ಷದಿಂದ ಅವನನ್ನು ಪ್ರೋತ್ಸಾಹಿಸುತ್ತಾರೆ. ಶ್ರೀರಾಮನ ನಾಮಸ್ಮರಣೆ ಮಾಡಿ ಹನುಮಂತನು ಪರ್ವತ ಶೃಂಗದಿಂದ ಎದ್ದು ಸಮುದ್ರದ ಮೇಲೆ ಹಾರುತ್ತಾನೆ. ಆಕಾಶವನ್ನೇ ಮುಟ್ಟಿದಂತಾದ ಆ ಹಾರಾಟ ರಾಮಾಯಣದ ಬಹುಮುಖ್ಯ ಘಟ್ಟವನ್ನಾಗುತ್ತದೆ. ಹನುಮಂತನ ಲಂಕಾದಕ್ಷಿಣೆಯು ಶೂರವೀರತನದ ಪ್ರಬಲ ನಿದರ್ಶನವಾಗುತ್ತದೆ.